ಚಿಕ್ಕಮ್ಮ, ಅಪ್ಪ ಎಲ್ಲೋಯ್ತು? ಯಾಕೆ ಚಿಕ್ಕಮ್ಮ? ಅಪ್ಪನ ಜೊತೆ ಒಸಿ ಮಾತಾಡ್ಬೇಕಾಗಿತ್ತು. ಇಲ್ಲ, ಅವರು ತರಕಾರಿ ತರಕ್ಕೆ ಅಂದ್ಬಿಟ್ಟು ಮೈಸೂರಿಗೆ ಹೋಗಾರೆ. ಚಿಕ್ಕಮ್ಮ, ನಮ್ಮ ಸಂಸ್ಬಿಡಿ, ನಿಮ್ಗೆ ಬೇಜಾರು ಏನಾದ್ರು ಮಾಡಿದ್ರೆ. ಅಯ್ಯೋ, ನನಗೆ ಯಾವಾಗ ನೀನು ಬೇಜಾರು ಮಾಡಿದ್ಯವ? ಹೋಗು, ಬತ್ತೆ ಹೇಳ್ತೀನಿ ಚಿನ್ನು ಬಂದಿದ್ಲು ಅಂತ. ಚಿಕ್ಕಮ್ಮ, ಅಪ್ಪನಿಗೆ ಹೇಳಿ ಚಿಕ್ಕಮ್ಮ, ನಿಮ್ದು ಅಮ್ಮ ನನ್ನ ಜೀವನ ಹಾಳಾಗೋಯ್ತದೆ ಕಣ್ ಚಿಕ್ಕಮ್ಮ. ಶಿವು ಡೈವರ್ಸ್ ಕೊಡಕ್ಕೆ ಅಂತ ಇದ್ದಾನಂತೆ ಕಣ್ ಚಿಕ್ಕಮ್ಮ. ಅಯ್ಯೋ ಅಲ್ಲ ಕಣ್ ಮಗ, ನಿನ್ಗೂ ಅದೇ ತಾನು ಬೇಕಾಗಿರೋದು. ನಿನ್ಗೂ ಗಂಡ ಕೊಟ್ಟು ಬಾಳಕ್ಕೆ ಇಷ್ಟ ಇದ್ದಿದ್ರೆ ನೀನು 1.5 ವರ್ಷ ಆಯ್ತಂತಲ್ಲ ಬಂದು, ಇನ್ನೂ ಯಾಕೆ ಇಲ್ಲಿರ್ತಿದ್ದೆ ನೀನು? ಹೋಗಿ ಗಂಡ ಮನೆ ಇರ್ಬೋದಾಗಿತ್ತಾನೆ. ಚಿಕ್ಕಮ್ಮ, ನನ್ನ ಸಂಸ್ಬಿಡಿ ನನ್ನ ನಿಜಕ್ಕೂ ನಾನು ಏನೋ ಭಾಳ ಸಾಧಾರಣ ತಿಳ್ಕೊಂಡಿದ್ದೆ ಜೀವನ ಅಂದರೆ ಏನು ಅಂತ. ಈಗ ಎಲ್ಲ ಅರ್ಥ ಆಗೋದು ನನಗೆ. ನನಗೆ ನಮ್ಮ ಅಮ್ಮನ ಕೂಡ ಸೇರ್ಕೊಂಡು ಸೇರ್ಕೊಂಡು ನಾನು ಎಲ್ಲ ಅದ್ಗೆಟ್ಟು ಹೋಯ್ತಿದ್ದೀನಿ ನಾನು. ನಾನು ಏನು ಬೇಡ ನನಗೆ ಚಿಕ್ಕಮ್ಮ. ಚಿಕ್ಕಮ್ಮ, ಅಪ್ಪನಿಗೆ ಹೇಳ್ಬಿಟ್ಟು ನನ್ನ ಗಂಡದ ಮನೆಗೆ ಸೇರ್ಸ್ಕೊಟ್ಬಿಡಿ. ಇನ್ನು ಯಾವ ಕಾಲಕ್ಕೂ ಇಲ್ಲಿಗೂ ಬರೋಕ್ಕೆ ನಾನು ನನ್ನ ಗಂಡ ಹೆಂಗೆ ಹೇಳ್ತಾನೋ ಕೇಳ್ಕೊಂಡಿರ್ತೀನಿ. ಅದೇ ಅಪ್ಪನ ಮನೆಗೆ ಬರ್ಬೇಡ ಅಂತ ಯಾರವ ಹೇಳಿದ್ ನಿನಗೆ? ಯಾರು ಹೇಳಿದ್ದು? ಇನ್ನ ಬರ್ಬೇಡ ಅಂತ ಹೇಳಿದ್ರೆ ಯಾರೇ? ಇಲ್ಲ ಕಣ್ ಚಿಕ್ಕಮ್ಮ, ನಾನು ಬಂದು ಭಾಳ ಅನ್ಯಾಯ ಮಾಡ್ಕೊಬಿಟ್ಟೆ. ನನ್ನ ಮಗಿನ ನಾನು ನೆನ್ಸ್ಕೋಬೇಕಾಗಿತ್ತು. ಎಷ್ಟೋ ಜನ ಮಕ್ಳಿಲ್ಲ ಅಂದ್ಬಿಟ್ಟು ಪಡ್ಬಾರ್ದು ಅನ್ವಾಸ ಪಡ್ತಾರೆ. ಅಂಥದ್ರಲ್ಲಿ ನಾನು ಕೈಗೆ ಬಂತದ್ದು ಬಾಯಿಗೆ ಬರ್ದಂಗೆ ಮಾಡ್ಕೊಂಡು ನನ್ನ ಗಂಡನ ನಿಷ್ಠುರ ಮಾಡ್ಕೊಂಡೆ, ನನ್ನ ಮಗಿನ ನಿಷ್ಠುರ ಮಾಡ್ಕೊಂಡೆ. ಇವತ್ತು ನನ್ನ ಮಗಿನ ನಾನು ನೋಡ್ದನೆಯ ಹೆಂಗಿರ್ತದ ಏನೋ. ನಾನು ಬರೀ ಆಡಂಬರ, ಈ ಬರೀ ಈ ಸೋಕಿ ಜೀವನಕ್ಕೆ ನಾನು ಹೊಂದ್ಕೊಬಿಟ್ಟು ನಾನು ಕಷ್ಟ ಸುಖವ ನಾನು ಕಷ್ಟ ಸುಖದಲ್ಲಿ ಜೀವನ ಮಾಡಕ್ಕೆ ನಾನು ರೆಡಿ ಇದ್ದಿದ್ದಿಲ್ಲ. ಇವತ್ತು ಅರ್ಥ ಆಯ್ತು ಅದು ನನಗೆ ಎಲ್ಲವ. ನನಗೆ ಭಾಳ ಕಷ್ಟ ಆಗದೆ ಚಿಕ್ಕಮ್ಮ. ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲು ಕಟ್ಕೊತೀನಿ ಕಣ್ ಚಿಕ್ಕಮ್ಮ. ನಿಮ್ಗೆ ಹೇಳಿ, ನೀವು ಅಪ್ಪನಿಗೆ ಹೇಳ್ಬಿಟ್ಟು ನನ್ನ ಗಂಡ ಮನೆ ಕಳ್ಸ್ಕೊಡಕ್ಕೆ ವ್ಯವಸ್ಥೆ ಮಾಡಿಕೊಡಿ ಚಿಕ್ಕಮ್ಮ. ನಿಮ್ದು ಅಮ್ಮಯ್ಯ ಚಿಕ್ಕಮ್ಮ, ನಿಮ್ಮ ಕಾಲು ಕಟ್ಕೊತೀನಿ. ನೋಡಿ, ನೀವು ನನ್ನ ತಾಯಿಗಿಂತ ಹೆಚ್ಚಾಗಿದ್ದೀರಿ. ನೀವು ನನ್ನ ತಾಯಿ ಅನ್ನೋ ರೀತಿಲಿ ಹೇಳ್ಕೊಂಡೆ, ನನ್ನ ಮನ್ಸಲ್ಲಿ ತಿಳ್ಕೊಂಡೆ ನಿಮ್ಗೆ ಕೇಳ್ತಾ ಇರೋದು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ. ಅಪ್ಪನ್ಗೆ ಹೇಳ್ಬಿಟ್ಟು ನನ್ನ ಗಂಡನ ಮನೆಗೆ ಹೋಗೋಕ್ಕೆ ವ್ಯವಸ್ಥೆ ಮಾಡ್ಕೊಡಿ ಚಿಕ್ಕಮ್ಮ. ನಿಮ್ದು ಅಮ್ಮ ನೀವು ಕಳಿಸ್ಕೊಟ್ರು ನಿಮ್ಮ ಹೆಸರು ಉಳಿಸ್ಕೊಂಡು ಬಾಳಾಟ ಮಾಡ್ಕೊ ಹೋಯ್ತೀನಿ. ಇಲ್ಲಿ ಗಂಟ ತಪ್ಪು ಮಾಡಿರೋ ಸಾಕು ಸಾಕು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಚಿಕ್ಕಮ್ಮ. ನಿಮ್ದು ಅಮ್ಮ ಚಿಕ್ಕಮ್ಮ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡಿ. ನನ್ನ ಗಂಡ ಡೈವರ್ಸ್ ಕೊಟ್ಬಿಟ್ರೆ ನಾನು ದಿಕ್ಕೆಟ್ಟಂಗೆ ಆಗೋಯ್ತೀನಿ. ನಿಜಕ್ಕೂ ಚಿಕ್ಕಮ್ಮ, ನಿಮ್ದು ಅಮ್ಮ ಚಿಕ್ಕಮ್ಮ, ನನಗೆ ಇದು ಒಂದ್ಸತಿ ನೀವು ಅವಕಾಶ ಮಾಡ್ಕೊಡಿ. ಅಪ್ಪನ್ಗೆ ಹೇಳ್ಬಿಟ್ಟು ಹೆಂಗಾರೆ ಮಾಡಿ ನನ್ನ ಗಂಡ ಮನೆಗೆ ಸೇರಿಸಿ ನನ್ನ. ನೋಡ ತಾಡವ, ನಿಮ್ಮ ಅಪ್ಪ ಬರಲಿ, ಹೇಳ್ತೀನಿ ಸುಮ್ಕೀರು. ಹೋಗಿ ಅಚ್ಚುಕಟ್ಟಾಗಿ ಬಾಳ್ತೀನಿ ಅಂದರೆ ನಾವು ಬೇಡ ಅಂದವ. ನೋಡ್ ಮಗ, ನಾನು ಹೇಳೋದು ಹಿಂದೇನೋ ಮುಂದೇನೋ ಅದು ನನಗೆ ಗೊತ್ತಿಲ್ಲ. ಹಿಂದೆ ನೀನು ಏನಾಯಿತು ಏನು ಅವೆಲ್ಲ ನನಗೆ ಬೇಡ. ಇವತ್ಲಿಂದ ಬದಲಾಗು. ಬದಲಾಗ್ಬಿಟ್ಟು ನಿನ್ನ ಮಗ ನಿನ್ನ ಗಂಡ ಅನ್ನೋದನ್ನ ಜವಾಬ್ದಾರಿ ತಗೊಂಡು ನೀನು ಭಂಗ ಮಾಡ್ಕೊಂಡು ಹೋಗು ನೀನು. ಹಂಗೆ ಹಿಂಗೆ ಅನ್ಕೊಂಡು ಜೀವನ ಹಾಳು ಮಾಡ್ಕೊಬೇಡ ಕಣವ. ಜೀವನ ಒಂದ್ಸತಿ ಕನ್ನಡಿ ಇದ್ದಂಗೆ ಒಡೆದೋದ್ಮೇಲೆ ಅದೇನೇ ಮಾಡಿದ್ರು ಸರಿ ಮಾಡೋಕ್ಕಾಗಿಲ್ಲ. ಹೋಗು ನೀನು. ನಾನು ಅಪ್ಪನ ಕೊಟ್ಟು ಮಾತಾಡ್ತೀನಿ. ಹೋಗ್ಬಿಟ್ಟು ಬೇಕಾದ್ರೆ ನಾವು ಮಾತಾಡ್ಕೊ ಬರ್ತೀವಿ ನಿನ್ನ ಗಂಡನ ಜೊತೆ. ನೀನೇನು ತಲೆಗೆಡ್ಸ್ಕೊಬೇಡ ನೀನು.
ಹೋಗು ನೀನು, ಅಪ್ಪ ಅವತ್ತಿ ನಾನು ಹೇಳ್ತೀನಿ. ಚಿಕ್ಕಮ್ಮ, ನೀವು ಎಷ್ಟೊಂದು ಒಳ್ಳೆಯವರು ನೀವು. ನಿಮ್ಮಂಥ ಒಳ್ಳೆಯವ್ರಿಗೆ ನಾವು ಕೆಟ್ಟದ್ದು ಬಯಸ್ತಿದ್ದೋ, ಅದಕ್ಕೆ ದೇವರು ನಮ್ಗೆ ಈ ಥರ ಶಿಕ್ಷೆ ಕೊಟ್ಟಿರೋದು. ಸಿಕ್ಕಿಲ್ಲ, ಹೋಗ್ ಮಗ. ಏನೋ ಅಚ್ಚುಕಟ್ಟಾಗಿರು ನೀನು, ಬಾಳಾಟ ಮಾಡು. ನನ್ನ ಗಂಡನ ಮಗಳು ಅಂದಮೇಲೆ ನನಗೂ ಮಗಳೇ ನೀನು. ನಾನು ನಿಮ್ಮ ಅಪ್ಪ ಬತ್ತೆ ಹೇಳ್ತೀನಿ ನಾನು, ಹೋಗು.
ಯಾಕೆ ಬಂದಿದೀಯೇ?
ಅಪ್ಪ, ಯಾಕಪ್ಪ ನಾನು ಬರ್ಬೇಡ್ದ?
ಬರಬೇಕು ಬರಬೇಕು, ಯಾಕೆ ನಿಮ್ಮ ಅವ್ವನ್ ಕಳ್ಸಿರೋ ಸಾಕಾಕಿಲ್ಲ ಬಿಟ್ಟು ನೀನು ಉಗಿಸ್ಕೊಳಕ್ಕೆ ಅಂತ ಬಂದಿದೀಯಾ?
ಅಯ್ಯೋ ಸುಮ್ಮನಿರಿ, ಆಯಿತು.
ಅವಳು ಕುಟೆ ಮಾತಾಡ್ತಾ ನಿಂತಿದ್ದೀನಿ ನಡಿ ಒಳಕ್ಕೆ ನೀನು. ಅವು ಬಡ್ಡೆ ತಾವು ಮಾನ ಮರುವುದಿಲ್ಲ ಕತೆ. ಅವು ಮುಂದೆ ಸೇರ್ಕೊಂಡು ಸೇರ್ಕೊಂಡು ಇವತ್ತು ನಮ್ಮ ಮಾನ ಮರುವುದಿಲ್ಲ ಬೀದಿಲಿ ನಿಂತ್ಕೊಂಡು ಹರಜಾಕ್ಬಿಟ್ಲು ಕತೆ.
ಅಯ್ಯೋ ಸುಮ್ಮನಿರಿ. ಏ ಅಲಕನ್ರಿ, ನಡಿಯ ಮನ್ಸ ಹಿಡಿದಾರೆ ಇದ್ದಾನ, ತಪ್ಪು ಮಾಡಿದಾರೆ ಇದ್ದಾನ. ಈಗ ಅವ್ಳು ತಪ್ಪು ತಿತ್ಕೊಂಡು ಗಂಡ ಮನೆ ಬಾಳ್ತೀನಿ ಅನ್ಕೊ ಬಂದದಲ್ಲ ಬೆಣ್ಣು. ಇನ್ನೇನು ಮಾಡ್ಬೇಕು? ಸುಮ್ಕಿರಿ, ಆಯಿತು. ಅದೇನು ನಡೀರಿ, ಹೋಗಿ ಮಾತಾಡ್ಕೊ ಬರಕಾಯ್ತದೆ.
ಗಂಗೆ, ಅದೇನು ನೋಡೋಗು ಬಂಗವ ನೀನು. ನಿನ್ಗೆ ಗೊತ್ತಿಲ್ಲ ನಿನ್ಗೆ ಇವಳು ಬುದ್ಧಿ ಅಲ್ಲವ? ಇವ್ರ ಬುದ್ಧಿಗಳು ತಿಂದ ಮನೆ ತಿಕ್ಕತೋರ ಬುದ್ಧಿ ಇವ್ರದ್ದು. ಇವ್ರ ಬುದ್ಧಿಗಳು ನೋಡಿ ಸಾಕಾಗದ್ ನನಗೆ. ನಾನು ಅಷ್ಟು ಚೆನ್ನಾಗಿ ತಂದಾಕಿ ಸಾಕಿರೋನ್ಗೆ ಅವಳು ಬೆಲೆ ಕೊಡ್ಲಿಲ್ಲ, ಇನ್ನು ನಿನ್ನ ಮಾತಿಗೆ ಬೆಲೆ ಕೊಡ್ತಿಲ್ಲ ಅವಳು.
ಅಪ್ಪ, ದೇವ್ರಣೆಗೂ ನಾನು ಬದಲಾಗಿನಿ ಕಣಪ್ಪ, ನಾನು ಮೊದ್ಲಿನ ಥರ ಇಲ್ಲ ಅಪ್ಪ. ನನ್ನ ಮಗ ಬೇಕು, ನನ್ನ ಗಂಡ ಬೇಕು ನನಗೆ. ನಾನು ಅವ್ರ ಕೂಡ ಚೆನ್ನಾಗಿರ್ತೀನಿ ಕಣಪ್ಪ. ನನಗೆ ಈ ಜಂಜಾಟದ ಜೀವನ ಸಾಕಾದಂಗೆ ಆಗ್ಬಿಟ್ಟದೆ. ಹೆಂಗೋ ನನ್ನ ಗಂಡನಿಗೆ ಅಡುಗೆ ಮಾಡ್ಕೊಂಡು ಇಕ್ಕೊಂಡು ಚೆನ್ನಾಗಿರ್ತೀನಿ ಕಣಪ್ಪ ದೇವ್ರಣೆಗೂ. ಅಪ್ಪ, ನಿಮ್ದು ಅಮ್ಮ ಕಣಪ್ಪ, ಇದು ಒಂದ್ಸತಿ ಕಣಪ್ಪ, ಇದು ಒಂದ್ಸತಿ ಮಾತಾಡ್ಬಿಟ್ಟು ನಮ್ಮನ್ನ ಒಂದು ಮಾಡ್ಬಿಡಿ. ಇನ್ನೊಂದ್ಸತಿ ನೀನು ನಿನ್ನ ಹೆಸ್ರು ಕೆಟ್ಟಂಗೆ, ನಿನ್ನ ಹೆಸ್ರಿಗೆ ಮಸಿ ಬಳೆ ಕೆಲಸ ನಾನು ಮಾಡಕ್ಕಿಲ್ಲ.
ಸಾಕು ಹೋಗವ, ಸಾಕು ಹೋಗು. ನಿನ್ನ ಕೈಲಿ ಬಹುಮಾನ ಇಸ್ಕೊಂಡು ಸಾಕಾಗದೆ ಕತೆ.
ಅಯ್ಯೋ ಸುಮ್ಮನಿರ್ರಿ, ಆಯಿತು. ಏ ನೀವೇ ನಿಂಗೆ ಅಡೀರಿ ಅಲ್ಲಕಂದ್ರಿ, ತಪ್ಪಾಯ್ತು ಅಂತ ಬಂದ್ಮೇಲೆ ನೀವು ಸಂಸ್ಬೇಕು ತಾನೆ, ಹಿಂಗೆಲ್ಲ ಮಾತಾಡೋರು ನೀವು. ಆಯಿತು ಸುಮ್ಕಿರಿ, ಸಂಸಿ. ಆಯಿತು, ಏನೋ ಹೊರ್ತ್ಕೊಂಡ್ ಬಾಳ್ತಾಳೆ ಹೇಳ್ತಾನೆ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂದ್ಬಿಟ್ಟು. ನೋಡಿ, ಅದೇನು ನೀವೇ ಹೋಗಿ ಮಾತಾಡ್ಕೊ ಬಂದಿರೋ ಇಲ್ಲ ನಾನು ಬರೋನೋ, ಇಬ್ರು ಹೋಗಿ ಮಾತಾಡ್ಕೊ ಬರೋಕ್ಕಾಯ್ತದೆ.
ಇರ್ತಾಳೆ ಇವಳು. ಇವಳು ನಚ್ಕೊಂಡು ಏನಾರು ಸೇರಿಸ್ಬಿಟ್ರೆ ನಾವು ಆಮೇಲೆ ನಾವು ಕೈಲಿ ಕಡ್ದ ನೋಡ್ಸ್ಕೋಬೇಕಾಯ್ತದೆ.
ಅಪ್ಪ, ದೇವ್ರಣಗೂ ಇಲ್ಲ ಕಣಪ್ಪ, ನನ್ನ ಮಾತು ನಂಬಪ್ಪ ನೀನು. ಅಪ್ಪ, ನನ್ಗೆ ಬೇಡ, ನನ್ನ ಮಗ ನನ್ನ ಗಂಡ ಬೇಕು ನನಗೆ. ನನಗೆ ಇನ್ಯಾವ ಸವಾಸನೂ ಬೇಡ ಕಣಪ್ಪ. ಮಾತು ಕೇಳಪ್ಪ, ನಂಬಪ್ಪ ನಿನ್ನ. ಸುಳ್ಳು ಹೇಳ್ತಾ ಇಲ್ಲ ಕಣಪ್ಪ ನಾನು, ದೇವ್ರಣಗೂ ನಿಜನೇ ಹೇಳ್ತಾ ಇರೋದು. ನನಗೆ ಈ ಜೀವನನೇ ಸಾಕಾಗ್ಬಿಟ್ಟದೆ ಕಣಪ್ಪ. ಅಪ್ಪ, ನಿನ್ನ ಕಾಲ್ನಾರ ಬೀಳ್ತೀನಿ, ನನ್ನ ಗಂಡನ್ನು ನನ್ನನ್ನು ಒಂದು ಮಾಡ್ಬಿಡಪ್ಪ. ಹೆಂಗೋ ನನ್ನ ಮಗಿನ ನೋಡ್ಕೊಂಡು ಆರಾಮಾಗಿರ್ತೀನಿ.
ಹ್ಞೂ, ಹೋಗಿ ನೋಡಕ್ಕಾಯ್ತದೆ. ಅವ್ನು ಡೈವರ್ಸ್ ಕೊಟ್ಟಿರೋ ನಿನ್ನ ಮನೆಯೊಳಗೆ ಸೇರ್ಸ್ಕೊಂಡಂಗಾಯ್ತಾ? ಹೋಗೋಗು, ಅದೇನು ನೋಡ್ತೀವಿ, ಹೋಗಿ ಮಾತಾಡ್ಕೊ ಬರ್ತೀವಿ. ಸೇರ್ಸ್ಕೊತೀನಿ ಅಂದ್ರೆ ಕಳ್ಸ್ಕೊಟ್ಟವಂತೆ ನೋಡು. ಇವತ್ತಿಗೆ ಕೊನೆ. ನೀನು ಹೊರ್ತ್ಕೊಂಡು ನೀನು ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊ ಹೋಯ್ತೀನಿ ಅನ್ನೋದು ನಿನ್ನ ಮನ್ಸಲ್ಲಿ ಇದ್ದಿದ್ರೆ ನೀನು ಇನ್ನೊಂದ್ಸತಿ ನಿಮ್ಮ ಅವ್ವ ಹೇಳ್ದಂಗೆ ಕೇಳ್ದಂಗೆ ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು.
ಅಮ್ಮನ ಮಾತು ಕಟ್ಕೊಂಡೆ ನನ್ನ ಜೀವನ ಹಾಳು ಮಾಡ್ಕೊಂಡೆ, ಇನ್ಯಾಕೆ ಕೇಳಕ್ಕೆ ಹೋಗೋಣ ನನ್ನ ಅಮ್ಮನ ಮಾತ? ನನ್ನ ಸತ್ರು ನಾನು ನಿನ್ನ ಅಮ್ಮನ ಮಾತು ಕೇಳಕ್ಕಿಲ್ಲ ನಾನು. ನಾನು ಕೇಳಕ್ಕಿಲ್ಲ ಕಣಪ್ಪ ನನ್ನ ಅಮ್ಮನ ಮಾತ.
ಹೋಗಿ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಂಡು ಇರೋದ್ ಕಲಿ ನೀನು. ನಾವು ಹೋಗಿ ಮಾತಾಡ್ತೀವಿ ನಿನ್ನ ಗಂಡ ಕುಟೆ. ಏನು ಒಪ್ಕೊಂಡ್ರೆ ಹೋದ್ರುವೆ ನೀನು ವರ್ಷಕ್ಕೋಸ ಹಬ್ಬಕ್ಕೆ ಬರ್ಬೇಕು ಅಷ್ಟೇ. ಮೂರು ಮೂರು ದಿವ್ಸಕ್ಕೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ಬಂದಿರು ಒಪ್ಕೊಂಡ್ರೆ ಸರ್ ಬಂದದ. ಬಂದು ಬಂದು ನೀನು ಬಂದು ಬಂದು ಸೇರ್ಕೊಳಕ್ಕದೆ.
ಅವಳು ಬೇ ನಿನ್ನ ನಿನ್ನ ತಾಳಕ್ಕೆ ಕುಣಿಯೋಕಾದ್ಲು. ಈಗ ನೋಡು ಜೀವನ ಯಾವ ಥರ ಯಾಕೊಟ್ಟೋಯ್ತು ಅಂತ. ಹೊಸಿಯ ಜೀವನ ಅಂದ್ರೆ ಸುಲಭ ಅಲ್ಲ ಕಣವ. ಯತ್ನೆ ಮಾಡಿ ಯತ್ನೆ ಮಾಡಿ ಹಿಂದೆ ಮುಂದೆ ಯತ್ನೆ ಮಾಡಿ ಬದುಕೋದು ಕಲಿಬೇಕು, ಸುಮ್ಮನೆ ಇದು ಮಾಡೋದಲ್ಲ.
ಆಯ್ತು ಬಿಡಪ್ಪ, ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ ನಾನು. ಇನ್ನೊಂದ್ಸತಿ ನಾನು ಯಾವ ಸವಾಸನೂ ಒಯ್ಕಿಲ್ಲ ನಾನು.
ಸರಿ ಸರಿ ಆಯಿತು ಬಿಡು, ಹೋಗೀಗ ಹೋಗು. ನಾನು ಅದೇನು ಮಾತಾಡ್ಬಿಟ್ಟು ನಾನು ಹೇಳ್ತೀನಿ.
ಲೋ ಚಿನ್ನು, ಹೋಗು, ನಾವು ಅಪ್ಪನ ಹೋಗಿ ಮಾತಾಡ್ಕೊ ಬರ್ತೀವಿ. ಅದೇನು ಸರಿ ಮಾಡ್ತೀವಿ ನಾವು, ನಿನ್ ತಲೆಗೆಡ್ಸ್ಕೊಬೇಡ, ಹೋಗು. ಆಯ್ತು ಚಿಕ್ಕಮ್ಮ.
ಅದೇನ ಚಿಕ್ಕಮ್ಮ ಚಿಕ್ಕಮ್ಮ ಅಮ್ಮನು ಏನಂತೆ? ಯಾಕೆ ನಿಮ್ಮ ಅಮ್ಮನ ಮಾತ್ರ ಅಮ್ಮ ಅನ್ಬೇಕಾ? ಇವಳು ನನಗಿಲ್ವಾ? ನೋಡು ಅಲ್ಲಿ ನೀನು ಒಟೂರಿಯ ಯಾವ ಥರ ಮಾತಾಡ್ತಾ ಇದೀಯ ಅಂತ. ಅಮ್ಮ ಅನ್ನಕ್ಕೆ ನಿನಗೆ ರೋಗ?
ಸಾರಿ ಕಣಪ್ಪ ಅಮ್ಮ, ಸಾರಿ ಕಣಮ್ಮ. ಅಯ್ಯೋ ಆಯ್ತು ಬಿಡವ, ಆಯ್ತು ಬಿಡು. ಅಯ್ಯೋ ಅಮ್ಮ ಅಂತ ಕೇಳಕ್ಕೆ ಎಷ್ಟು ಖುಷಿ ಆಯ್ತದೆ ನೋಡ್ಮಗ. ನೀನು ನಾವು ಹೇಳ್ದಂಗೆ ಕೇಳ್ಕೊಂಡಿರು, ನಿನ್ನ ಜೀವನ ಚೆನ್ನಾಗಿರ್ತದೆ, ಸರಿಯಾ? ಸರಿ ಕಣಮ್ಮ, ಆಯ್ತು. ಅಪ್ಪ ನಿಮ್ದು ಅಮ್ಮ ಕಣಪ್ಪ, ಶಿವರಾಜನ್ ಕೊಟ್ಟು ಮಾತಾಡ್ಬಿಟ್ಟು ನನಗೆ ಸರಿ ಮಾಡ್ಕೊಟ್ಬಿಟ್ರಪ್ಪ.
ಆಯಿತು ಹೋಗು, ನಾಳೆ ಹೋಯ್ತೀವಿ ನಾವು, ಹೋಗಿ ಮಾತಾಡ್ಕೊ ಬರ್ತೀವಂತೆ.
ಸರಿ ಕಣಪ್ಪ, ಆಯ್ತು, ಹೋಗಿ ಮಾತಾಡ್ಕೊ ಬನ್ನಿ.
ಅಲ್ಲಕಲೆ ನಿಂಗೇನು ಬುದ್ಧಿ ಇಲ್ವಾ? ಬಡ್ಡೆ ತಾವು ಸರಿ ಇಲ್ಲ ಕಲೆ. ನನ್ನ ಮಗಳು ಅಂತಲ್ಲ ನಾನು ಹೇಳ್ತಾ ಇರೋದು, ಅವು ಬುದ್ಧಿಗಳು ಕಂಡ್ರೆ ನಮ್ಗೆ ಹಾಕಿಲ್ಲ. ನೀನು ಯಾಕೆ ಇವೆಲ್ಲ ಅಂಟಿಸ್ಕೊತಾ ಇದ್ದೀ?
ಅಲ್ಲ ಕಣ್ರಿ, ನಮ್ಮ ಮಕ್ಕಳು ನಾವು ನೋಡ್ಕೊಂಡ್ರೆ ಇನ್ಯಾರು ನೋಡ್ಕೊಂಡರು? ಏನೋ ತಪ್ಪಾಯ್ತು ಅಂತ ಬಂದಾಗ ಸಂಸ್ಬಿಟ್ಟು ನಾವು ಅವ್ರಿಗೊಂದು ಒಳ್ಳೆ ದಾರಿ ತೋರ್ಬೇಕಾದ್ದು ನಮ್ಮ ಕರ್ತವ್ಯ ತಾನೇ.
ಅಯ್ಯೋ ನೀಯತ್ತು ಉಳ್ಸ್ಕೋಬೇಕಲ್ಲವ ಇವು, ನೀಯತ್ತು ಉಳ್ಸ್ಕೋಬೇಕಲ್ಲ ಹೇಳು.
ಅಯ್ಯೋ ಬನ್ನಿ, ಇಲ್ಲಿಗೆ ಅಂಟ್ಲು ಅವಳು ನೊಂದಿ ಬೆಂದವಳೆ, ಇನ್ಮೇಲೆ ಎರ್ತ್ಕೊಂಡ್ ಬಾಳ್ತಾಳೆ ಅಂತ ಅನ್ನಿಸ್ತದೆ ಕತೆ. ಚೆನ್ನಾಗಿರ್ಲಿ ಸುಮ್ಕಿರಿ.
ಚೆನ್ನಾಗಿರ್ಲಿ ಅಂತಾನೆ ನನಗೂ ಆಸೆ, ಇನ್ನು ಚೆನ್ನಾಗಿರ್ಬಾರ್ದು ಅಂತ ಇದು ಮಾಡ್ತಾ ಇದ್ದಾನ ಬಡ್ಡೆ ತವೇನ. ಹೋಗ್ಬಿಟ್ಟು ಬರೋಕಾಯ್ತದೆ ಬಿಟ್ಟು, ನಾಳೆಗೆ ಹೋಗಿ ಮಾತಾಡ್ಕೊಂಡು ಆಗಿದ್ದಾಯ್ತು ಹೋಗಿದ್ದಾಯ್ತು, ಒಂದ್ಸತಿಗೆ ಅವಕಾಶ ಮಾಡ್ಕೊಡಪ್ಪ ಅಂದ್ಬಿಟ್ಟು ಕೇಳ್ಕೊ ಬರೋಕಾಯ್ತದೆ. ಇನ್ನೇನು ಮಾಡಿ ಇಂಥ ಕಿತ್ತೋದು ಬಡ್ಡೆ ಎತ್ಕೊಂಡ್ಮೇಲೆ ಹೋಗಿ ಅವ್ರ ಕಾಲ್ಗೆ ಬೀಳಬೇಕು, ಇನ್ನೇನು ಮಾಡೋಕ್ಕಿದ್ದದು ಹೇಳು.
ಸರಿ ಸುಮ್ಕಿರಿ, ಆಯಿತು. ಹ್ಞೂ, ಇನ್ನೇನು ಮಾಡೋಕ್ಕಾಗಿಲ್ಲ. ಎಲ್ಲ ತರಕಾರಿಗಳು
ಮನೆ ತಗೊಂಡ್ಬಿಟ್ಟು ಬಂದೆ, ಈ ಮೊದಲು ವ್ಯಾಪಾರ ಅಲ್ಲಿ ತಾಡು, ಬೇಕಾದ್ರೆ ನಾಳೆಗೆ ಹಾಕೊಳಕಾಯ್ತದೆ.
ಹ್ಞೂ ಸರಿ ಕಣ್ರಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.